ಬೇಲ್ ಸಿಕ್ಕ ಖುಷಿಯಲ್ಲಿ ನಟ ದರ್ಶನ್ ತೇಲಾಡ್ತಾ ಇದ್ದಾರೆ. ಹಿಂದೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಬಿಜಿಎಸ್ ಆಸ್ಪತ್ರೆಯಲ್ಲೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಚಿಕಿತ್ಸೆ ಪಡಿತಾ ಇದ್ದಾರೆ. ಅಪ್ಪನನ್ನ ಕಂಡ ಮಗ ವಿನೀಶ್ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ನನ್ನ ಮಗಳಿಗೆ ದರ್ಶನ್ನಿಂದ ದೊಡ್ಡ ಅವಕಾಶ ಸಿಕ್ಕಿತ್ತು ಅಂತ ನಟ ಸುಂದರ್ ರಾಜ್ ಹೇಳಿದ್ದಾರೆ. ಮೊದಲು ಅವಕಾಶ ಕೊಡಿಸಿದ್ದು ದರ್ಶನ್, ಬೇಲ್ ಸಿಕ್ಕಿರೋದು ಅಷ್ಟೇ, ಎಲ್ಲ ಮುಗಿದು ಹೊರ ಬಂದಿಲ್ಲ. ಕಾನೂನಿಗೆ ಎಲ್ಲರೂ ತಲೆ ಬಾಗಲೇಬೇಕು, ಅವರು ಆರೋಪಿ, ಅಪರಾಧಿ ಅಲ್ಲ ಅಂದ್ರು.
ಯಾವತ್ತೂ ಒಂದು ಈ ತರದ ಘಟನೆಗಳಾದಾಗ ಯಾರೊಬ್ಬರನ್ನು ನಾವು ದೂಷಣೆ ಮಾಡೋಕ್ಕಾಗಲ್ಲ. ನಮ್ಮೊಬ್ಬ ಕಲಾವಿದ ಎಲ್ಲೋ ಜೈಲಲ್ಲಿದ್ದಾನೆ ಅನ್ನುವಾಗ ಬಹಳ ಮನಸ್ಸು ಬೇಜಾರಾಗುತ್ತೆ. ಅವರೊಬ್ಬರೇ ಅಲ್ಲ, ಅವ್ರ ಜೊತೆ ಇದ್ದವ್ರು ಕೂಡ. ಹಾಗೆ ರೇಣುಕಾಸ್ವಾಮಿಯವರ ಒಂದು ಸಾವು ಕೂಡ ಬಹಳ ನೋವು ಕೊಡುತ್ತೆ. ಒಂದು ಕಡೆ ಸಂಭ್ರಮ ಮಾಡ್ಬೇಕಾದ್ರೆ ಇನ್ನೊಂದು ಕಡೆ ಸಂಕಟ ಇದೆ. ಆದ್ರೆ ಇದು ಕೋರ್ಟ್ಗೆ ಸಂಬಂಧಪಟ್ಟಿದ್ದು, ಕೇಸಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಇದರಲ್ಲಿ ನಾನು ಮೂಗು ತೋರ್ಸಕ್ಕಾಗಲ್ಲ.
ದರ್ಶನ್ ತಪ್ಪು ಮಾಡಿದ್ದಾರೆ, ಇಲ್ಲ ಅಂತ ಅಲ್ಲ ಅಂತ ಹಿರಿಯ ನಟ ಸರಿಗಮ ವಿಜಯ್ ಹೇಳಿದ್ರು. ದರ್ಶನ್ ಬೇಕು ಅಂತ ಕರ್ಕೊಂಡ್ ಬಂದು ಚುಚ್ಚಿ ಸಾಯಿಸಿದ್ದಲ್ಲ, ಅಚಾನಕ್ ಆಗಿ ಘಟನೆ ನಡೆದು ಹೋಗಿದೆ. ಅಲ್ಲು ಅರ್ಜುನ್ ಏನು ತಪ್ಪು ಮಾಡಿದ್ದ? ಮಲಗಿರೋರನ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರು, ಒಂದು ದಿನ ಜೈಲಲ್ಲಿ ಇದ್ದು ಬಂದ್ರು, ಇದು ಗ್ರಹಚಾರ ಅಲ್ವಾ ಅಂದ್ರು.
ನಮ್ಮ ಇಡೀ ಚಿತ್ರರಂಗಕ್ಕೆ ಒಳ್ಳೆ ಜಾಮೂನ್ ಸಿಕ್ಕಿದ ಸಂತೋಷ. ನಮ್ಮನೇಲಂತೂ ಅವತ್ತಿಂದ ಇವತ್ತವರೆಗೂ ಜಾಮೂನ್ ಮಾಡೇ ಇಲ್ಲ ಸರ್. ಏನ್ ಕಲಾವಿದ ಸರ್, ನೋಡ್ತಾ ಇರಿ ಸರ್. ಈಗ ಹೇಳ್ತಾ ಇದ್ದೀನಿ ಧೈರ್ಯವಾಗಿ, ಘಂಟಾಘೋಷವಾಗಿ ನೋಡ್ತಾ ಇರಿ ಸರ್. ಬರೋ ವರ್ಷ ಇಷ್ಟೊತ್ತಿಗೆ ಎಂತೆಂಥ ಸಿನಿಮಾ ಬಂದು ಕರ್ನಾಟಕದಲ್ಲಿ ಹೇಗೆ ಜಯಬೇರಿ ಬಾರಿಸುತ್ತೆ ಅಂತ. ಈಗ ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ಅವ್ರಿಗೆ ಒಳಗೋದ್ಮೇಲೆ ಏನು ಸರ್ ಬರ್ತಾ ಇದೆ ಚಿತ್ರಗಳು. ನಮ್ದು ಎರಡು ಚಿತ್ರ ಚಿತ್ರಮಂದಿರಗಳಿದೆ. ಭಾರತಿ ಚಿತ್ರಮಂದಿರ ಅಪ್ ಇಂಡಿಯಾದಲ್ಲಿ, ಚಿಕ್ಕಮಗಳೂರಲ್ಲಿ ಅಶೋಕ್ ಚಿತ್ರಮಂದಿರ ಅಂತ.
ನಟ ದರ್ಶನ್ಗೆ ಅಂತೂ ರೆಗ್ಯುಲರ್ ಬೇಲ್ ಸಿಹಿ ಸಿಕ್ಕಿದೆ. ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಿಯಲ್ಲಿ ವಿಜಯಲಕ್ಷ್ಮಿ ಸಲ್ಲಿಸಿದ ಪೂಜೆ ಫಲ ನೀಡಿದೆ. ನರಸಿಂಹ ಅಡಿಗರ ನೇತೃತ್ವದಲ್ಲಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಚಂಡಿಕಾ ಯಾಗವನ್ನ ನಡೆಸಿದ್ರು. ಜುಲೈ ಇಪ್ಪತ್ತಾರನೇ ತಾರೀಕು ಚಂಡಿಕಾ ಯಾಗ ಮಾಡಿದ್ರು. ದೇವಿಯ ಕೃಪೆಯಿಂದ ನಟ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ ಎನ್ನಲಾಗಿದೆ.
ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ನಟ ದರ್ಶನ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಜಾಮೀನು ಸಿಕ್ಕ ಬೆನ್ನಲ್ಲೇ ದರ್ಶನ್ ಮನೆ ಬಳಿ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ತೂಗುದೀಪ ನಿಲಯದ ಬಳಿ ಫ್ಯಾನ್ಸ್ ದಂಡೆ ಹರಿದು ಬರ್ತಾ ಇದೆ. ರಕ್ಷಿತ್ ಅನ್ನೋ ಅಭಿಮಾನಿ ರಕ್ತದಲ್ಲಿ ಬರೆದಿರುವಂತಹ ದರ್ಶನ್ ಫೋಟೋ ಹಿಡಿದು ಬಂದು ಅಭಿಮಾನವನ್ನ ಮೆರೆದಿದ್ದಾರೆ. ನಟ ದರ್ಶನ್ ಬಿಡುಗಡೆ ಬಗ್ಗೆ ಫ್ಯಾನ್ಸ್ ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಡಿ ಬಾಸ್ ಅಭಿಮಾನಿ. ನಾನು ಬುದ್ಧಿ ಬಂದಾಗಿಂದ ಡಿ ಬಾಸ್ ಅಭಿಮಾನಿನೇ. ಅದು ಅಭಿಮಾನಿ ಅನ್ನೋದು ನಮ್ ಬ್ಲಡ್ ಅಲ್ಲೇ ಇದೆ, ಅದು ಬ್ಲಡ್ ಅಲ್ಲೇ ಇದೆ, ಯಾರು ಏನು ಮಾಡಕ್ಕಾಗಲ್ಲ. ನಾವು ಖಂಡಿತ ಡಿ ಬಾಸ್ ಅಭಿಮಾನಿನೇ.
ಇಷ್ಟು ದಿನ ನಟ ದರ್ಶನ್ ಸೇರಿದಂತೆ ಅನೇಕರು ಜೈಲಿನಲ್ಲಿದ್ರು. ನಿನ್ನೆ ಅಷ್ಟೇ ಬೇಲ್ ಸಿಕ್ಕಿದೆ, ಅಂದ್ರೆ ಒಂದಷ್ಟು ರಿಲ್ಯಾಕ್ಸ್ ಅಂತೂ ಆಗಿದ್ದಾರೆ ಅವರು.
ಹೌದೌದು,
ಸೊ ಇದಕ್ಕೆ ಯಾವ ರೀತಿಯಾದಂತ ಒಂದು ಅಭಿಮಾನವಾಗಿ ಯಾವ ರೀತಿಯಾದಂತ ವ್ಯಕ್ತವನ್ನು ಪಡಿಸ್ತೀರಾ?
ನನ್ಗಂತೂ ತುಂಬಾ ಬೇಜಾರಾಯ್ತು ಅವರು ಹೊರಗ ಹೊರಗಡೆ ಹೋದಾಗ. ಏನೋ ಇವಾಗ ಮಿಕ್ಕಿದ್ದು ಬ್ಯಾಡ್ ಕಮೆಂಟ್ಗೆ ಆ ತರ ಮಾಡಿದವರು ಇವಾಗ ರೀ ಅಲ್ಲಿ ಇಲ್ಲೆಲ್ಲ ರೇಪ್ ರೇಪ್ ನಡೀತಿದೆ, ಅದಕ್ಕೆ ಯಾರು ಮಾಡಿಲ್ಲ. ನಮ್ ಬಾಸು ಒಂದು ಬ್ಯಾಡ್ ಕಮೆಂಟ್ಗೋಸ್ಕರ ನಂಗ್ ಮಾಡಿದಾರ ಅಂತ ಅಂದ್ರೆ ಇವಾಗ ಒಂದು ಹೆಣ್ಮಕ್ಳಿಗೆ.
ದರ್ಶನ್ಗೆ ಬೇಲ್ ಸಿಕ್ಕಾಯಿತು, ರಾಜಕೀಯಕ್ಕೆ ಹೋಗ್ತಾರಾ ದರ್ಶನ್ ಅನ್ನೋ ಚರ್ಚೆ ಜೋರಾಗಿದೆ. ದರ್ಶನ್ ಬಿಡುಗಡೆ ಬಗ್ಗೆ ಅವಧೂತ ಅರ್ಜುನ್ ಗುರೂಜಿ ಭವಿಷ್ಯ ನುಡಿದಿದ್ರು. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಳ್ಳೆ ದಿನಗಳು ಬರಲಿವೆ ಅಂತ ಹೇಳಿದ್ದ ಗುರೂಜಿ ರಾಜಕೀಯ ಪ್ರವೇಶದ ಬಗ್ಗೆಯೂ ಭವಿಷ್ಯ ನುಡಿದಿದ್ದಾರೆ. ರಿಪಬ್ಲಿಕ್ ಕನ್ನಡಕ್ಕೆ ಅರ್ಜುನ್ ಗುರೂಜಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ದರ್ಶನ್ ಅವರು ರಾಜಕೀಯಕ್ಕೆ ಬಂದೇ ಬರ್ತಾರೆ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ಆಸ್ತಿ ಅವರು, ನಮ್ಮ ಕನ್ನಡಿಗರಿಗೆ ಒಂದು ಆಸ್ತಿ, ಅದರಲ್ಲೂ ನಮ್ಮ ಮೈಸೂರಿಗೆ ಅಂತಂದ್ರೆ ಒಂದು ಹೆಮ್ಮೆಯ ಮಗ ಅವರು. ಹಾಗಾಗಿ ಖಂಡಿತವಾಗ್ಲೂ ಚಿತ್ರರಂಗದಲ್ಲೂ ಕೂಡ ಉತ್ತಮ ಭವಿಷ್ಯ ಇದೆ. ಮುಂದಿನ ದಿವಸಗಳಲ್ಲಿ ನಮ್ಮ ಕನ್ನಡ ಚಿತ್ರರಂಗವನ್ನು ಎತ್ತುವಂತ ಒಂದು ಕೆಲಸವನ್ನಾಗುತ್ತೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಿದೆ. ಕೊಲೆ ಕೇಸ್ನಲ್ಲಿ ಬೇರೆಯದೇ ಕತೆ ಇದೆಯಾ ಅಂತ ಕಾಂಗ್ರೆಸ್ ಶಾಸಕ ನರೇಂದ್ರ ಸ್ವಾಮಿ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಪಾತ್ರ ಏನು ಗೊತ್ತಿಲ್ಲ, ಈ ಬಗ್ಗೆ ಕೋರ್ಟ್ ನೋಡಿಕೊಳ್ಳುತ್ತೆ, ಆದ್ರೆ ಮೇಲ್ನೋಟಕ್ಕೆ ಅದು ಬೇರೆಯದು ಇದೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ನರೇಂದ್ರ ಸ್ವಾಮಿ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ.
ಇದು ನ್ಯಾಯಾಲಯದ ವಿಚಾರ ಆಗಿರೋದ್ರಿಂದ ನನಗೆ ಎಷ್ಟು ಗೊತ್ತಿಲ್ಲ. ದರ್ಶನ್ ಅತ್ಯುತ್ತಮ ನಟ ಮತ್ತು ನಮಗೆಲ್ಲರೂ ಆತ್ಮೀಯರಾಗಿದ್ದರು. ಅವರ ಈ ಪ್ರಕರಣದಲ್ಲಿ ಅವರ ಪಾತ್ರ ಏನಿದೆ ಇಲ್ಲ ಅನ್ನೋದನ್ನ ನ್ಯಾಯಾಲಯ ನೋಡುತ್ತೆ. ಅಂದ್ರೆ ಮೇಲ್ನೋಟಕ್ಕೆ ಅದು ಬೇರೆ ರೀತಿ ಇದೆ, ಮುಂದೆ ಸತ್ಯ ಆಚೆ ಬರ್ತದೆ ಅನ್ನೋದನ್ನ ನಾನು ಅಷ್ಟರಷ್ಟೇ ಹೇಳ್ತೀನಿ. ನ್ಯಾಯಾಲಯ ಯಾವಾಗಲೂ ನ್ಯಾಯದ ಪರವಾಗಿರ್ತದೆ. ಹಾಗಾಗಿ ನ್ಯಾಯಮೂರ್ತಿಗಳ.
ಕೋರ್ಟಿಂದ ಬೇಲ್ ಸಿಕ್ಕರೂ ಪವಿತ್ರ ಗೌಡಗೆ ಬಿಡುಗಡೆಯ ಭಾಗ್ಯ ಇಲ್ಲ. ಸೋಮವಾರ ಸಂಜೆಯವರೆಗೆ ಲಿಪ್ಸ್ಟಿಕ್ ರಾಣಿಗೆ ಜೈಲೇ ಗತಿಯಾಗಿದೆ. ಸೋಮವಾರ ವಕೀಲರು ಶ್ಯೂರಿಟಿ ದಾಖಲೆ ನೀಡಲಿದ್ದಾರೆ. ಬೇಲ್ ಬಳಿಕ ನಾಲ್ಕು ದಿನ ಜೈಲಲ್ಲಿ ಕಾಲ ಕಳಿಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಸೋಮವಾರ ಮಧ್ಯಾಹ್ನ ಜೈಲಿಗೆ ಪವಿತ್ರ ಗೌಡ ಪರ ವಕೀಲರು ದಾಖಲೆಯನ್ನ ತರಲಿದ್ದಾರೆ. ಬಳಿಕವಷ್ಟೇ ಪವಿತ್ರ ಗೌಡ ರಿಲೀಸ್ ಆಗ್ಲಿಕ್ಕಿದ್ದಾರೆ.
ಈ ಸುದ್ದಿಯನ್ನ ದರ್ಶನ್ ಫ್ಯಾನ್ಸ್ ನೋಡ್ಲೇಬೇಕು. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಐದನೇ ಆರೋಪಿ ನಂದೀಶ್ಗೆ ಬೇಲ್ ಭಾಗ್ಯ ಇಲ್ಲ. ಅಪ್ಪ ಅಮ್ಮನಿಗೆ ಬೇಲ್ ಸಿಗೋ ಭರವಸೆಯೂ ಇಲ್ಲ. ಲಾಯರ್ ಇಟ್ಟು ಕೇಸ್ ನಡೆಸೋದಕ್ಕೆ ದುಡ್ಡಿಲ್ಲ. ನಂದೀಶ್ ಕುಟುಂಬ ವಿಲವಿಲ ಅಂತಿದೆ. ಮಂಡ್ಯ ತಾಲೂಕಿನ ಚಾಮಲಾಪುರ ಗ್ರಾಮದ ನಂದೀಶ್ ತಂದೆ ತಾಯಿಗೆ ಮತ್ತಷ್ಟು ಆತಂಕ ಹೆಚ್ಚಾಗಿದೆ.
ಪವಿತ್ರ ಗೌಡಗೆ ಜಾಮೀನು ಸಿಕ್ಕಿದ್ರು ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಬೇಲ್ ಸಿಹಿ ಸಿಕ್ಕಿದ್ರು ಪವಿತ್ರ ಗೌಡ ಮನೆಯಲ್ಲಿ ಖುಷಿ ಕಣ್ಮರೆಯಾಗಿದೆ. ಪವಿತ್ರ ಮನೆ ಸಂಪೂರ್ಣ ಬಣ ಬಣ ಆಗ್ತಾ ಇದೆ. ಯಾರೂ ಇಲ್ಲದೆ ನಿವಾಸ ಖಾಲಿ ಹೊಡಿತಾ ಇದೆ. ಸೋಮವಾರದ ನಂತರವಷ್ಟೇ ಸೆಂಟ್ರಲ್ ಜೈಲಿಂದ ಪವಿತ್ರ ಗೌಡ ಬಿಡುಗಡೆ ಆಗ್ಲಿಕ್ಕಿದ್ದಾರೆ.
ರಾಜ್ಯದಲ್ಲಿ ಟೂ ಎ ಮೀಸಲಾತಿ ಹೋರಾಟದ ಕಿಚ್ಚು ಜೋರಾಗಿದೆ. ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಕೈ ಕತ್ತರಿಸುತ್ತೇವೆ ಅಂತ ಹಿಂದೂಗಳಿದ್ದ ವರ್ಗಗಳ ಜಾಗೃತಿ ವೇದಿಕೆ ಅಧ್ಯಕ್ಷ ಕೆಎಸ್ ಶಿವರಾಮು ಕಿಡಿಕಾರಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಪಂಚಮಸಾಲಿ ಮೀಸಲಾತಿ ಹೋರಾಟದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಶ್ರೀಗಳು ಬಿಜೆಪಿ ಏಜೆಂಟ್ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಪಂಚಮಸಾಲಿ ಶ್ರೀ ಹೋರಾಟ ಖಂಡಿಸುತ್ತೇವೆ ಅಂತ ತಿಳಿಸಿದರು.
ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕಿದ್ರೆ ಆ ಕೈನೇ ಕತ್ತರಿಸಾಕ್ಬಿಡ್ತೀವಿ ನಾವು, ತಿಳ್ಕೊಳ್ಳಿ. ಸಮ ಹೇಳ್ತಾ ಇರೋದು ನಾನು, ನಮ್ಮ ಅನ್ನದ ತಟ್ಟೆಗೆ ಕೈ ಹಾಕ್ಬೇಡಿ ದಯವಿಟ್ಟು. ನೀವು ಯಾವ ಮೀಸಲಾತಿ ಕೇಳ್ಕೊಳ್ಳಿ, ಹತ್ತು ಪರ್ಸೆಂಟ್ ಮೀಸಲಾತಿ ತಗೊಳ್ಳಿ, ಬೇರೆ ಕಡೆ ಹೋಗಿ. ನಮ್ಮ ಟೂ ಎ ವರ್ಗಕ್ಕೆ ಕೈ ಹಾಕ್ಬೇಡಿ, ನಮ್ಮ ತಿನ್ನುವ ಅನ್ನವನ್ನ ಕಿತ್ಕೋಬೇಡಿ ದಯವಿಟ್ಟು. ನೀವು ಸ್ವಾಮೀಜಿ ಇದ್ದೀರಿ, ನಿಮಗೆ ಮಮಕಾರ ಇರಬೇಕು, ಮಾನವೀಯತೆ ಇರಬೇಕು, ಮನುಷ್ಯತ್ವ ಇರಬೇಕು. ಆ ಕಾರಣಕ್ಕಾಗಿ ಈ ಸಭೆಯ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿಸಿರುವ ಸಿಎಂ ಕ್ಷಮೆ ಕೇಳಬೇಕು ಅಂತ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಆಗ್ರಹಿಸಿದ್ದಾರೆ. ಇಲ್ಲದೇ ಇದ್ದಲ್ಲಿ ರಾಜ್ಯದ ಡಿಸಿ ಕಚೇರಿಗಳ ಮುಂದೆ ಬೃಹತ್ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಸಿದ್ದಾರೆ.
ನಮ್ಮ ಲಿಂಗಾಯತ ವಿರೋಧಿ ಧೋರಣೆ ತಳಿ ನಮ್ಮ ಜನರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿಸಿರಲ್ಲ, ಅದಕ್ಕೆ ಇಡೀ ಲಿಂಗಾಯತ ಸಮಾಜ ಕ್ಷಮೆ ಕೇಳಬೇಕು ಅಂತೇಳಿ ಹಕ್ಕೊತ್ತಾಯಿಸಿ ನಾಳೆ ಹದಿನಾರನೇ ತಾರೀಕಿಂದ ಅಧಿವೇಶನ ಇರೋವರೆಗೂ ಕ್ಷಮೆ ಮುಖ್ಯಮಂತ್ರಿ ಕ್ಷಮೆ ಕೇಳಬೇಕು ಸಮಾಜದ್ದು. ಮತ್ತು ಯಾರು ನಮ್ಮ ಜನರ ಮೇಲೆ ಹಲ್ಲೆ ಮಾಡಲ್ಲ ದುರುದ್ದೇಶದಿಂದ ಅವರನ್ನ ಕೂಡ ಸಸ್ಪೆಂಡ್ ಮಾಡಬೇಕು, ಅಮಾಯಕರ ಕೇಸನ್ನು ವಿತ್ಡ್ರಾ ಮಾಡ್ಕೊಳ್ಬೇಕು ಅಂತ ಆಗ್ರಹಿಸಿ ನಾವುಗಳು ಧರಣಿ ಸತ್ಯಾಗ್ರಹವನ್ನ ಜಿಲ್ಲಾಧಿಕಾರಿಗಳ ಕಚೇರಿ.
ಸಿಎಂ ಮುಸ್ಲಿಮರಿಗೆ ಮುತ್ತು ಕೊಡ್ತಾರೆ, ನಮಗೆ ಲಾಠಿ ಏಟು ಕೊಡ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ವಿಧಾನಸಭೆ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಕಿಡಿಕಾರಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಮುಸಲ್ಮಾನರು ಅಂದ್ರೆ ತುಂಬಾ ಪ್ರೀತಿ, ಎಲ್ಲರ ಮೀಸಲಾತಿ ತೆಗೆದು ಅವರಿಗೆ ಕೊಡುವುದಕ್ಕೆ ಹೊರಟಿದ್ದಾರೆ. ಗೃಹ ಸಚಿವ ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಸಮರ್ಥಿಸಿಕೊಂಡಿದ್ದ ಪರಮೇಶ್ವರ್ ವಿರುದ್ಧ ಕೂಡ ಕೆಂಡವಾಗಿದ್ದಾರೆ.
ಈ ಗೃಹ ಸಚಿವರು ಐತಲ್ಲ, ಹುಬ್ಬಳ್ಳಿಯಾಗ ಪೊಲೀಸ್ ಸ್ಟೇಷನ್ ಸುಟ್ರು, ಅವ್ರಿಗೇನು ಇವರು ಮುತ್ತು ಕೊಟ್ರ? ಅವ್ರಿಗೆ ಮುತ್ತು ಕೊಡಕ್ ಬರ್ತೈತಿ ಅವ್ರಿಗೆ ಅವ್ರಿಗೆ ಇದರಿಂದ ಬಿಟ್ಟು ಡಿಜೆಹಳ್ಳಿ ಅಲ್ಲಿ ಪೊಲೀಸ್ ಸ್ಟೇಷನ್ ಸುಟ್ರು, ಅವ್ರಿಗೆ ಒಯ್ದು ಮುತ್ತು ಕೊಡ್ತಾರ. ಕುಕ್ಕರ್ ಬಾಂಬ್ ಮಾಡಿದವ್ರಿಗೆ ಮುತ್ತು ಕೊಡ್ತಾರ. ಹಾ, ಅವ್ರಿಗೆಲ್ಲ ಮುತ್ತು ಕೊಡೋದು, ಅಲ್ಲೆಲ್ಲ ಅವ್ರಿಗೆ ಲಾಠಿ ಕೊಡಬೇಕು, ಅವ್ರಿಗೆಲ್ಲ ಗುಂಡು ಹಾರಿಸ್ಬೇಕು ಅಂತೆಲ್ಲ ಹಾರಿಸೋದಿಲ್ಲ, ಅಲ್ಲ ಅವ್ರಿಗೆಲ್ಲರಿಗೂ ಮುತ್ತು ಕೊಡ್ತಾರೆ. ಇಲ್ಲಿ ನಾವು ಶಾಂತ ರೀತಿಯಿಂದ ಕೇಳಾಕತ್ತಾರ, ಇಲ್ಲಿ ನಮಗ್ ಲಾಠಿ ಚಾರ್ಜ್ ಮಾಡ್ತಾರೆ. ಇದು ಕಾಂಗ್ರೆಸ್.
ಬೆಂಗಳೂರಿನಲ್ಲಿ ಸುಸೈಡ್ ಮಾಡಿಕೊಂಡಿದ್ದಂತಹ ಹೆಡ್ ಕಾನ್ಸ್ಟೇಬಲ್ ತಿಪ್ಪಣ್ಣ ಮೃತದೇಹದ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಸಿವಿ ರಾಮನ್ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಂ ನಡೆಸಲಾಯಿತು. ಸಿಂಧನೂರಿನಿಂದ ತಿಪ್ಪಣ್ಣ ಪೋಷಕರು ಆಗಮಿಸ್ತಾ ಇದ್ದಂತೆ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. ಬಳಿಕ ಶವ ಹಸ್ತಾಂತರ ಮಾಡಲಾಗಿದೆ. ಹೆಂಡತಿ ಕಾಟಕ್ಕೆ ಬೇಸತ್ತು ಪೊಲೀಸ್ ತಿಪ್ಪಣ್ಣ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದರು.
ಈ ಕಡೆ ಬಾ.
ಪೊಲೀಸ್ ಕಾನ್ಸ್ಟೇಬಲ್ ತಿಪ್ಪಣ್ಣ ಮೃತದೇಹ ಕಂಡ ತಕ್ಷಣ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸಿವಿ ರಾಮನ್ ಆಸ್ಪತ್ರೆಯ ಶವಗಾರದ ಬಳಿ ಪೋಷಕರು ಬಿಕ್ಕಿ ಬಿಕ್ಕಿ ಅತ್ರು. ಗಂಡ ಹೆಂಡತಿ ಜಗಳ ನಮಗೆ ಗೊತ್ತಿರಲಿಲ್ಲ, ಇತ್ತೀಚೆಗೆ ಗಲಾಟೆ ಆಗಿ ಅವರೇ ಸಂಧಾನ ಮಾಡಿಕೊಂಡಿದ್ರಂತೆ, ಯಾವ ವಿಚಾರಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ನಮಗೆ ಗೊತ್ತಿಲ್ಲ ಅಂತ ಮೃತ ತಿಪ್ಪಣ್ಣ ಚಿಕ್ಕಪ್ಪ ಶಂಕರಪ್ಪ ಹೇಳಿದ್ರು.
ನಮ್ಗ ಹೊಟ್ಟೆ ಅವ್ರ ಸಮಸ್ಯೆನೇ ನಮ್ಮ ಮುಂದೆ ಏನು ಫೋನು ಹಚ್ಚಿಲ್ಲ, ಏನು ತಿಳಿಸಿಲ್ರಿ, ಏನು ತಿಳಿಸಿಲ್ಲ. ಇಲ್ಲಿ ಅವ್ರಿಗೆ ಅವ್ರಿಗೆ ಏನಾಗ್ಯದ ಅವ್ರ ಅವ್ರದ್ದು ಅವ್ರಿಗೆ ಗೊತ್ತ. ಇದು ಮನೆಯಲ್ಲಿ ಸಮಸ್ಯೆ ಅಂತ ನಮ್ಗೆ ಹೊಟ್ಟೆ ಏನು ಒಮ್ಮೆನೇ ತಿಳಿಸಿಲ್ರಿ ಅವ್ರು. ನಮ್ಮದು ಇರೋದು ಸಿಂದಗಿ ತಾಲೂಕು ಹಂದಿಗನೂರು. ಈಗ ಅವ್ರು ನಗಣ ನಗಣ ಮಾಡ್ಕೊಂಡ್ ಅಲ್ಲಿ ಅಂತರೂ ಊರಾಗಂತೂ ಇಲ್ಲೇ ಇಲ್ರಿ, ಇಲ್ಲೇ ಡ್ಯೂಟಿ ಮೇಲೆ ಇಲ್ಲೇ ಅದಾರ್ರಿ ಅವರು ಇಲ್ಲೇ. ಮತ್ತ ಅವರು.
ಸಿಲಿಕಾನ್ ಸಿಟಿ ರಸ್ತೆ ಆಯ್ತು, ಬಸ್ ಆಯ್ತು, ಇದೀಗ ಮೆಟ್ರೋದಲ್ಲೂ ಭಿಕ್ಷುಕರು ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ಹೈಟೆಕ್ ಭಿಕ್ಷಾಟನೆಯನ್ನ ಕಂಡು ಪ್ರಯಾಣಿಕರೇ ಸುಸ್ತು ಹೊಡೆದಿದ್ದಾರೆ. ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ ಟಿಕೆಟ್ ಪಡೆದ ಭಿಕ್ಷುಕ ಭಿಕ್ಷೆಯನ್ನ ಬೇಡಿದ್ದಾನೆ. ಚಲ್ಲಘಟ್ಟ ವೈಟ್ ಫೀಲ್ಡ್ ಮೆಟ್ರೋದೊಳಗೆ ಈ ಘಟನೆ ನಡೆದಿದೆ. ನಮ್ಮ ಮೆಟ್ರೋದಲ್ಲಿ ಭಿಕ್ಷುಕನ ಕಂಡು ಪ್ರಯಾಣಿಕರು ಶಾಕ್ ಆಗಿದ್ದಾರೆ.
ಮಕ್ಕಳಿಗೆ ಬೈಕ್ ಕೊಡುವ ಮುನ್ನ ಹುಷಾರ್, ಮಗನಿಗೆ ಬೈಕ್ ಕೊಟ್ಟ ತಂದೆಗೆ ರಾಣಿಬೆನ್ನೂರು ಜೆಎಂಎಫ್ಸಿ ಕೋರ್ಟ್ ಇಪ್ಪತ್ತೇಳು ಸಾವಿರ ದಂಡ ವಿಧಿಸಿದೆ. ಅಪ್ರಾಪ್ತ ವಯಸ್ಸಿನ ಮಗನಿಗೆ ತಂದೆ ಬೈಕ್ ಕೊಟ್ಟಿದ್ರಂತೆ, ಅವರಿಗೆ ದಂಡ ವಿಧಿಸಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ.